ರವಿ, ನೀವು ಕೂತ್ಕೊಳ್ಳಿ, ಮತ್ತೆ ನೋಡುವಾರೆ ಯಾವ ಚಾನೆಲ್ ಅಂತ ಹೇಳಿಕೊಂಡು.
ಈಗ
ಸ್ಯಾಟಲೈಟ್ ಚಾನೆಲ್ ಯಾವ ಎಂತ ಮಾಡಿ ಯಾವ ಯಾವ ಚಾನೆಲ್ ಬಂದ್ರೆ?
ಭರತ್ ಶೆಟ್ರು ಏನ್ ಹೇಳಿದ್ದಾರೆ, ಪಾಕಿಸ್ತಾನ್ ಚಾನಲ್ ಅಲ್ಲಿ ಬಂದಿದೆ ಅಂತ ಹೇಳಿದ್ರು.
ಭರತ್ ಶೆಟ್ಟಿ
ಶತ್ರು ದೇಶ ನೋಡ್ತೀರಾ ಬಿಜೆಪಿ?
ಅದಕ್ಕೆ ದಾಖಲೆನೂ ಕೊಡ್ತೀನಿ ಅಂತ ಹೇಳಿದ್ದಾರೆ, ದಾಖಲೆನೂ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಆಯ್ತು, ಮುಗೀತಲ್ಲ ಅಲ್ಲಿ.
ಅಲ್ಲ, ದಾಖಲೆನೂ ಕೊಡ್ತೀನಿ ಅಂತ ಹೇಳಿದ್ದಾರೆ. ನಮ್ಮ ಜಮೀರ್ ಏನ್ ಹೇಳಿದ್ರು, ನಾನು ಬಾಂಬ್ ಕಟ್ಕೊಂಡು ಪಾಕಿಸ್ತಾನಕ್ಕೆ ಹೋಗ್ಬಿಡ್ತೀನಿ, ಎಲ್ಲ ಸಿಡಿಸ್ಬಿಡ್ತೀನಿ ಅಂತ. ಪಾಕಿಸ್ತಾನ ಹೆಸರು ಅವ್ರು ಹೇಳಿದ್ರಲ್ಲ, ಅವ್ರು ಹೇಳ್ಬೋದು ಪಾಕಿಸ್ತಾನದ ಹೆಸರು, ನಾವ್ ಹೇಳ್ಬಾರ್ದಾ?
ಈಗ
ಅವ್ರು ಹೇಳ್ಬೋದು, ಜಮೀರ್ ಅಹಮದ್ ಹೇಳ್ಬೋದು, ನಾನ್ ಬಾಂಬ್ ಕಟ್ಕೊಂಡು ಪಾಕಿಸ್ತಾನಕ್ಕೆ ಹೋಗಿ ಬಾಂಬ್ ಹಾಕ್ತೀನಿ ಅಂತ. ಪಾಕಿಸ್ತಾನ
ಬಾಲಕೃಷ್ಣ ಅವರೇ, ಬಾಲಕೃಷ್ಣ ಚರ್ಚೆ ಮಾಡ್ಬೇಡಿ.
ನಾವ್ ಹೇಳ್ಬಾರ್ದಾ?
ನೀವು ಬೆಳಗ್ಗೆ ಪಾಕಿಸ್ತಾನ ಚಾನೆಲ್
ನಾವ್ ಹೇಳ್ಬಾರ್ದ ಅದನ್ನ? ಯಾ- ಇಷ್ಟೊಂದ್ ಜನ ಪಾಕಿಸ್ತಾನ ಪರವಾಗಿ ವಕಾಲತ್ ಯಾಕೆ ವಹಿಸ್ತೀರಾ?
ಪಾಕಿಸ್ತಾನ ಚಾನಲ್
ಪಾಕಿಸ್ತಾನ ಪರವಾಗಿ ವಕಾಲತ್ ಯಾಕೆ ಇಷ್ಟೊಂದ್ ಜನ?
ನಿಮ್ಗೋಸ್ಕರ ಸ್ಪೆಷಲ್ ಇದೆಯಾ?
ಯಾರಿಗೋಸ್ಕರ ಕೊಡ್ತಾ ಇದ್ದೀರಾ ಇದು?
ಮಾತಾಡಬೇಡಿ ಅಂತ ಹೇಳಿದ್ದಷ್ಟೇ.
ಸಭಾಧ್ಯಕ್ಷ, ಒಂದೇ ಒಂದು ಕ್ಲಾರಿಫಿಕೇಶನ್ ಸಭಾಧ್ಯಕ್ಷ, ಒಂದೇ
ನೀವು ನೋಡ್ಬೇಡಿ ನಾನು
ನೀವ್ಯಾಕೆ ನೋಡ್ತಾ ಇರೋದು?
ರವಿಗೌಡ್ರೆ, ಈಗ
ಆ ಶತ್ರು ದೇಶದ ಚಾನೆಲ್ ನೀವ್ಯಾಕೆ ನೋಡ್ತಾ ಇರೋದು?
ಇಲ್ಲ ಸಭಾ ಭರತ್ ಶೆಟ್ಟಿ ಸಭಾಧ್ಯಕ್ಷ, ಭರತ್ ಶೆಟ್ಟಿ ಮಾತಿನ ಭರದಲ್ಲಿ ಹೇಳ್ಬಿಟ್ರು ಸಭಾಧ್ಯಕ್ಷರೇ, ನಮ್ಮ ದೇಶದಲ್ಲಿರೋರು ಹಿಂದೂಗಳು, ಮುಸ್ಲಿಮರು, ನಾವು ಕ್ರಿಶ್ಚಿಯನ್ ಎಲ್ಲ ನಮ್ಮ ದುಶ್ಮನ್ ಪಾಕಿಸ್ತಾನ.
ದೇಶದ
ಇವ್ರಿಗೆ ಎಂತ ಪ್ರೀತಿ ಬಂತಲ್ಲ ಅವ್ರಿಗೆ?
ಈಗ ಆಯ್ತು.
ಇವ್ರಿಗೆ ಯಾಕಂತ ಮತ್ತೆ ಯಾಕ್ರಿ ನಾವು
ಸತೀಶ್ ರೆಡ್ಡಿ,
ಏ, ಭರತ್ ಶೆಟ್ಟಿ,
ಸತೀಶ್ ರೆಡ್ಡಿ, ಆಯ್ತು.
ನಿಮ್ಗೆ ಯಾಕಂತ ಪ್ರೀತಿ? ನಿಮ್ಗೆ ಯಾಕಂತ ಪ್ರೀತಿ?
ಜಮೀರ್ ಅವರೇ, ಆಯ್ತು, ಮುಗೀತಲ್ಲ ಯಾಕೆ ಚರ್ಚೆ?
ಪ್ರೀತಿ ಯಾರಿಗೂ ಇಲ್ದೇ ಇರೋದು.
ಜಮೀರ್ ಅವರೇ, ಜಮೀರ್ ಅವರೇ, ಪ್ಲೀಸ್ ಕೂತ್ಕೊಳ್ಳಿ ಒಂದ್ ಸೆಕೆಂಡ್.
ಪಾಕಿಸ್ತಾನ. ನಿಮ್ಗೆ ಯಾಕೆ ಪಾಕಿಸ್ತಾನ?
ಈಗ ನಿಮ್ಮ ನಿಮ್ಮ ಅಭಿಪ್ರಾಯ ಹೇಳಿದ್ದೀರಿ, ನಾನು ಅಭಿಪ್ರಾಯ ಹೇಳ್ತೇನೆ.
ಒಂದೇ ಒಂದು ಸೆಕೆಂಡ್.
ನೀವು ಆಡಳಿತ ಪಕ್ಷ, ಒಂದ್ ಸೆಕೆಂಡ್.
ನಾವು ನಾವು ಎಲ್ಲಾ ಚಾನೆಲ್ ಅಲ್ಲೂ ಬಂದಿದೆ ಅಂತ ಹೇಳಿದ್ವಿ.
ಸತೀಶ್ ರೆಡ್ಡಿ, ಆಯ್ತು.
ಬೇರೆ ಬೇರೆ ದೇಶದ ಚಾನೆಲ್ ಅಲ್ಲೂ ಬಂದಿದೆ.
ಆಯ್ತು.
ಸುಳ್ಳು ಯಾಕೆ ಹೇಳ್ತೀರಿ?
ಪಾಕಿಸ್ತಾನ ಚಾನಲ್
ಆಯ್ತಪ್ಪ, ಅದು ಏನಾಯ್ತು?
ಏನ್ ತಪ್ಪಾಯ್ತು ಅಂತ ಅದನ್ನ
ನಾನೀಗ ನೋಡಿ, ನಾನೀಗ ಏನ್ ಹೇಳ್ತೇನೆ, ಈಗ ಯಾವ ಚಾನೆಲ್ ಬಂದಿದೆ, ಯಾವ ಚಾನೆಲ್ ಬಂದಿದೆ, ನಾನು ಇಲ್ಲಿ ಹೇಳುವಂಥದ್ದು, ನಿಮ್ಮ ಆಡಳಿತ ಪಕ್ಷ ಮತ್ತು ಈ ಪ್ರತಿಪಕ್ಷ ನಮ್ಮ ವೈರಿಗಳ ಮಾತಿಗೋಸ್ಕರ ಅರ್ಧ ಗಂಟೆ ನನ್ನ ಟೈಮ್ ವೇಸ್ಟ್ ಮಾಡ್ತೀರಲ್ಲ, ನಾಚಿಕೆ ಆಗ್ಬೇಡ ನಮಗೆ. ಅದನ್ನ ಬಿಟ್ಟು ಬಿಡಿ, ಈಗ ಮುಂದೆ ಹೋಗಿ.
ನಾವಲ್ಲ ಸರ್.
ಯಾರಿಗಿನ ಇಬ್ರಿಗೆ ಕೂಡ ಎಲ್ಲ ಇಷ್ಟ ಮುಟ್ಟೆ ಮುಂದೆ ಹೋಗಿ, ನೆಕ್ಸ್ಟ್ ಹೇಳಿ, ನೆಕ್ಸ್ಟ್ ಹೇಳಿ, ನೆಕ್ಸ್ಟ್ ಪಾಯಿಂಟ್ ಹೇಳಿ.
ಸರ್.
ಆಯ್ತಮ್ಮ, ನೆಕ್ಸ್ಟ್ ಪಾಯಿಂಟ್ ಹೇಳಿ.
ಸಭಾಧ್ಯಕ್ಷ, Vedavyasa ಸುಮ್ನೆ ಕೇಳಿ.
Next point.
ಅಲ್ಲಿ ಮಂಗಳೂರಾಗೆಲ್ಲ ಬೆಂಕಿ ಇಕ್ಕಿದ್ದಾಯ್ತು, ಇಲ್ಲಿ ಬೆಂಕಿ
ಸುರೇಶ್ ಅವ್ರು ಕೂತ್ಕೊಳ್ಳಿ ಒಮ್ಮೆ. ಏಯ್ ಭರತ್ ಶೆಟ್ಟಿ, ನೆಕ್ಸ್ಟ್ ಪಾಯಿಂಟ್ ಹೇಳಿ ಈಗ.
ಸತೀಶ್ ಅಣ್ಣ,
ಇಲ್ಲ, ನೆಕ್ಸ್ಟ್.
ಒಂದು ಮಿನಿಟ್.
ಆಯ್ತು, ಈಗ ಬಾಲಕೃಷ್ಣ ಅವರೇ.
ಸಭಾಧ್ಯಕ್ಷರೇ. ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ, ಒಂದು ಇಂಗ್ಲಿಷ್ನ ರಿಪಬ್ಲಿಕ್ ಟಿವಿ ಅನ್ನೋ ಚಾನಲ್ ಇದೆ.
ಆಯ್ತು, ಬಿಡು ಮಾರ್ರೆ.
ಒಂದ್ ಮಿನಿಟ್.